ಹಾಯ್ ಫ್ರೆಂಡ್ಸ್, ನೋಡ್ರಿ, ವ್ಲಾಗ್ ಶುರು ಮಾಡಿ ನಾನು ಯೂಟ್ಯೂಬ್ ಚಾನಲ್. ಅವತ್ತು ನಮ್ಮ ಮಮ್ಮಿ ಬರೋರಿದ್ದರು. Dhruv ಸ್ಟೇಷನ್ಗೆ ಹೋಗಿ ಕರ್ಕೊಂಬರ್ಲಿಕ್ಕೆ ಹೋಗಿ, ಪುನಃ ಸ್ಟೇಷನ್ ಕರ್ಕೊಂಬರ್ಲಿಕ್ಕೆ ಹೋಗಿದ್ದ. ಅವತ್ತು ಉದ್ಯಾಪನ ಬಿತ್ತು ಗುರುವಾರದು, ಅದನ್ನು ನೋಡ್ರಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ, ಇವತ್ತು ಶ್ರೀ ಸ್ವಾಮಿ ಸಮರ್ಥಂದು ಉದ್ಯಾಪನ ಮಾಡಿದೆವು 21 ದಿವಸದ್ದು. ಇವತ್ತು ಜಯಂತಿ ಅದ ಹೇಳಿ ಅದಕ್ಕಾಗಿ ಐದು ಚುಕ್ಕಳು ಉಣ್ಸೋದಿತ್ತು. ಇವತ್ತು 21 ಅಧ್ಯಾಯ ಮಾಡಿ ಐದು ಮಂದಿ ಚುಕ್ಕಳು ಉಣ್ಸೀನಿ. ಹಾಗಾಗಿ ನಾವು ಸ್ವಾಮಿ ಫೋಟೋ ಹಾಕಿ ವಿಡಿಯೋ ಮಾಡ್ತೀನಿ. ಅದು ಭೀ ಐದು ಚುಕ್ಕಳು ಉಣಿಸಿ support ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಶ್ರೀ ಸ್ವಾಮಿ ಸಮರ್ಥ.
ಶ್ರೀ ಸ್ವಾಮಿ ಸಮರ್ಥ.
2, 3.
Subscribe करा, लाईक करा आणि सगळ्यांना शेअर करा. ही व्हिडिओ खूप छान झाले आजचं.
ए, इकडे बघा सगळ्यांनी. सगळ्यांनी.
तिकडं बघा, तिकडं. Deem deem. Hi friends. चीज. बीज बोलत हा बीजचं म्हणजे तर माहितीये का? बीज.
पाया द्या.
तर बघा, असं जेवण घातले पाच पोरांना. त्या दिवशी उद्यापना होते ना आणि दत्त जयंती होते म्हणून पोरांना जेवू घातले आणि त्यांच्या पाया पडायला लागले. सगळ्यांना म्हणत, चांगला आशीर्वाद द्या बाबा. मग सगळे पोरं छान होतं, छान जेवले, सगळ्यांना छान पण वाटले. मग छोटीशी क्लिपिंग काढलं मी. मग त्यांना पण खूप हौस झाले पोरांना पण. Thank you. Share करा आणि कमेंट करा, सबस्क्राईब करा.
छान वाटले. Okay, bye.
Friends, ಇವತ್ತು ನಮ್ಮ ಮಮ್ಮಿ ಉದ್ಯಾಪನ ಮಾಡ್ಯಾಳ ಶ್ರೀ ಸ್ವಾಮಿ ಸಮರ್ಥದು. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಐದು ಜನ ಊಟಕ್ಕೆ ಕರೆದಾಳ. ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ಮಮ್ಮಿ ಬಂದಾಳ. ನಮ್ಮ ಮಮ್ಮಿದ ಅಜ್ಜಿ ಬಂದಾಳ, ಮಮ್ಮಿದ ಮಮ್ಮಿ. ಮತ್ತು ಇದು ಮಮ್ಮಿ ಶ್ರೀ ಸ್ವಾಮಿದು ಮಾಡ್ಯಾಳ.
ಅವತ್ತಲ್ಲಿ ಮ್ಯಾಗ ಭೀ ಪೂಜೆ ಆಯಿತು ಜೋಶಿ ಕಾಕು ಕಡೆ. ಅವರು ಭೀ ಮಸ್ತ್ ಮಾಡ್ರು. ಯಾಕಂದ್ರೆ ಪೂಜೆ ನನಗೆ ಭಾಳ ಹೊಡಸ್ತ. ನಾ ಕಲ್ತಿದ್ದೆ ಅವ್ರದಿಂದ, ಎಲ್ಲ ಮಾಡೋದೇ ಅವ್ರದಿಂದ. ನೋಡೇ ಸ್ವಾಮಿ ಸಮರ್ಥ ಪೂಜೆ ಮಾಡೋದೇ ಅವ್ರದಿಂದ ಮಾಡ್ಲತ್ತೀನಿ ನಾ.
ಹಾಯ್ ಫ್ರೆಂಡ್ಸ್, ನೋಡ್ರಿ, ಇವತ್ತು ಶ್ರೀ ಸ್ವಾಮಿ ಸಮರ್ಥ ಉದ್ಯಾಪನ ಮಾಡಿನ. ಈಗ ಟೈಮ್ 8 ಆಲತ್ತದ. ಈಗೆಲ್ಲ ಉದ್ಯಾಪನ ಮಾಡಿ ಐದು ಚುಕ್ಕಳು ಊಟ ಮಾಡಿಸೈತೆ. ಐದು ಚುಕ್ಕಳು ಊಟ ಮಾಡ್ಸೀನಿ. 21 ದಿನ ಪಾರಾಯಣ ಮಾಡೋಕಲ್ಲ, 21 ದಿನ ಪಾರಾಯಣ ಮಾಡೀನಿ. ಇವತ್ತು ಉದ್ಯಾಪನ ಮಾಡೀನಿ. ಯಾಕಂದ್ರೆ ದತ್ತ ಜಯಂತಿ ಇವತ್ತು, ದತ್ತ ಜಯಂತಿ ಅಂತ ಹೇಳಿಸಿಂದ್ರ ಉದ್ಯಾಪನ ಮಾಡೀನಿ. ಹ್ಯಾಂಗೆ ಅನ್ನಿಸ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಪ್ಲೀಸ್. ನಮ್ಮ ಮಮ್ಮಿ ಬಂದಾರ ಇವತ್ತು ಊರಿಂದ. ಈ ಕಡೆ ಬಾ. ನಮ್ಮ ಮಮ್ಮಿ ಬಂದಾರ್ರಿ ಇವತ್ತು ಊರಿಂದ. ಹಾಯ್ ಅನ್ನು.
ಹಾಯ್.
ಮತ್ತೆ ಏನ್ರಿ?